ಬಿರುಕು ಬಿಟ್ಟ ಐತಿಹಾಸಿಕ ಕೆರೆ ಏರಿ ಬಸಿಯುತ್ತಿರುವಂತಹ ಜೀವಜಲ. ಇನ್ನು ಗಡಿಮಾಕುಂಟೆ ಗ್ರಾಮದಲ್ಲಿರುವಂತಹ ಐತಿಹಾಸಿಕ ಕೆರೆಯ ದುಸ್ಥಿತಿ ಇದು. ದಾವಣಗೆರೆಯ ಜಿಲ್ಲೆಯ ಜಗಳೂರು ತಾಲೂಕಿನ ಗಡಿಮಾಕುಂಟೆ, ಈ ಜಗಳೂರು ತಾಲೂಕಿನಲ್ಲೇ ಹೆಚ್ಚು ನೀರನ್ನ ಸಂಗ್ರಹಿಸಿರುವಂತ ಕೆರೆಯದು. ದುರಸ್ತಿಗೆ ತಲುಪಿದಂತ ಇಮಾಮ ಸಾಹೇಬ್ರು ನಿರ್ಮಿಸಿದಂತ ಕೆರೆಯಿದು. ಸ್ವತಂತ್ರ ಪೂರ್ವದಲ್ಲಿ ಸುತ್ತ 10 ಹಳ್ಳಿಗಳಿಗೋಸ್ಕರ ಈ ಕೆರೆಯನ್ನ ನಿರ್ಮಾಣ ಮಾಡಿದ್ರು. ರೈತರಿಗೆ ಆಸರಿಯಾಗಿದ್ದಂತ ಕೆರೆ ಬಿರುಕು ಬಿಟ್ಟರೂ ಕೂಡ ಸಂಬಂಧಪಟ್ಟಂತ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ವಹಿಸ್ತಿದ್ದಾರೆ. 57 ಕೆರೆ ತುಂಬಿಸುವಂತ ಯೋಜನೆಯಿಂದ ಈ ಕೆರೆಯನ್ನ ತುಂಬಿಸಲಾಗಿದೆ. ಆದ್ರೆ ಕೆರೆ ಏರಿಯಿಂದ ನೀರನ್ನ ಬಸಿತಾ ಇದ್ದು ನೀರ್ ಪೋಲಾಗ್ತಾ ಇದೆ. ನೀರನ್ನ ಉಳಿಸುವಂತೆ ಸರ್ಕಾರಕ್ಕೆ ಅಲ್ಲಿನ ರೈತರು, ಗ್ರಾಮಸ್ಥರು ಮನವಿ ಮಾಡಿದ್ರು ಕೂಡ ಯಾರು ಕೂಡ ರೆಸ್ಪಾನ್ಸ್ ಮಾಡ್ತಿಲ್ಲ. ಕೆರೆ ಏರಿಯನ್ನ ಭದ್ರ ಮಾಡಿ ಅಂತ ಮನವಿ ಮಾಡ್ತಿದ್ದಾರೆ ಅನ್ನದಾತರು. ಸದ್ಯ ಅಲ್ಲಿನ ದೃಶ್ಯಾವಳಿಗಳನ್ನ ಕೂಡ ನೋಡ್ತಾ ಇದೀವಿ. ನೀರು ಪೋಲಾಗ್ತಾ ಇದೆ, ಐತಿಹಾಸಿಕ ಹಿನ್ನೆಲೆ ಇರುವಂತ ಕೆರೆ ಇದು. ಬಟ್ ಇದನ್ನ ಸರಿ ಮಾಡಿಕೊಡಿ, ದುರಸ್ತಿ ಮಾಡಿ ಅಂತ ಆ ಭಾಗದ ಜನರು, ರೈತರು ಯಾರು ಎಷ್ಟೇ ಕೇಳ್ತಾ ಇದ್ರು ಕೂಡ ಅಧಿಕಾರಿಗಳು ಮಾತ್ರ ಏನು ರೆಸ್ಪಾನ್ಸ್ ಮಾಡ್ತಿಲ್ಲ ಅಂತೆ.
ಹಿಂದೆ 2004-3 ಅಲ್ಲನಪ್ಪ ಏರಿ ಕೆರೆ ನೀರು ಬಂದು ಫುಲ್ ನೀರು ಬಂತು. ಅವಾಗ ಗುರುಸಿದ್ದಗೌಡರು MLA ಇದ್ದಾಗ ಒಂದೇ ರಾತ್ರಿ ನೀರು ಬಂದು ಕೆರೆ ಏರಿ ಪೂರ್ತಿ ಓಪನ್ ಆಗಿ ಒಂದೇ ದಿನಕ್ಕೆ ಖಾಲಿ ಆಯ್ತು ನೀರು. ಅವಾಗ ಅವ್ರ ಅನುದಾನದಾಗ, ಗುರುಸಿದ್ದಗೌಡರ ಅನುದಾನದಾಗ ಅನುದಾನ ಕೊಟ್ಟು ಆ ಏರಿ ಎಲ್ಲ ಅಭಿವೃದ್ಧಿ ಮಾಡಿದರು. ಅವತ್ತಿನಿಂದ ಇವತ್ತಿನವರೆಗೆ ಯಾರೂ ಅಲ್ಲಿಗೆ ಇದು ಮಾಡಿದ್ದಿಲ್ಲ. ಈಗ 57 ಕೆರೆ ನೀರು ಯೋಜನೆಗೆ ಆದಮೇಲೆ ಮತ್ತೆ ನೋಡೋ ಏರಿ ಕೆರೆ ಏರಿ ಬಿರ್ಕೊಡ್ದಿತ್ತು. ಅವಾಗ ಇವು ದೇವೇಂದ್ರಪ್ಪರು ಬಂದು ನೋಡಿ ಅನುದಾನ ಕೊಟ್ಟು ಅದನ್ನೊಂದು ಅಭಿವೃದ್ಧಿ ಸ್ವಲ್ಪ ಮಟ್ಟಿಗೆ, ಅಲ್ಪ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಪಡಿಸಿದರು. ಆಗಿನಿಂದ ಈಗಿನವರೆಗೆ ಯಾರು ಇನ್ನೂ ಅದು ಮಾಡಿಲ್ಲ. ಮಂದಿ ಏನಾರ ಹೆಚ್ಚಿನ ನೀರು ನಮ್ಮ ಕೆರೆಗೆ ಬಂದು ಏನಾರು ತೊಂದರೆ ಆಗಾದ್ರೂ ಆಗೋದಕ್ಕಿಂತ ಮುಂಚಿತವಾಗಿ ಒಂದು ಅನುದಾನ ಕೊಟ್ಟು ಏರಿ ಅಭಿವೃದ್ಧಿ ಪಡಿಸ್ಕೊಡ್ಬೇಕು ಅಂತ ಕೇಳ್ತೀನಿ.
ಕೆರೆ ನಾವು ಕೋಡಿ ಬಿದ್ದಾಗಿಸಿದ್ದೆ, ನಮ್ಮ ಅಪ್ಪರ ಕಾಲದಾಗಿಸಿ ನಮ್ಮ ಅಜ್ಜರ ಕಾಲದಾಗಿಸಿದ್ದೆ ನೋಡಿದ್ದಿಲ್ಲ ನಾವು. ನಾನು ನೋಡಲ್ಲ ಅಂತ ತಿಳ್ಕೊಂಡಿದ್ದೆ, ನೋಡಿದೆ ಸರ್. ನಮ್ಮ ಜಗಳೂರು ಸಹ ಶಾಸಕರು ದೇವೇಂದ್ರಪ್ಪವರು ಸ್ವಲ್ಪ ಲೀಕೇಜ್ ಆಗತ್ತು, ಅದನ್ನ ಹಂಗೆ ನಿಂತ ತಂಟಿ ಬಂದು ಜಲ್ದಿ ಇದು ಮಾಡ್ಕೊಂಡಾರ. ಇದು ಸ್ವಲ್ಪ ಲೀಕೇಜ್ ಆಗತ್ತಲ್ಲ, ಅದನ್ನೂ ಸ್ವಲ್ಪ ನಮ್ಮೂರು ಗಡಿಮಾಕುಂಟೆ ಕಡೆಗೆ ಸ್ವಲ್ಪ MLA ಒಳ್ಳೆ ಖುಷಿಲಿಂದ ನಮ್ಮೂರು ಗಡಿಮಾಕುಂಟೆಗೆ ಮಾಡಕ್ಕಂತ ಕೇಳ್ಕೊಳ್ತೀವಿ.
ಯಾವ್ಯಾವ ಬೆಳೆಗೆ ಯೂಸ್ ಆಗುತ್ತೆ, ಎಷ್ಟು ಬೆಳೆ ಬೆಳೀತಾರೆ ನೀರಲ್ಲಿ, ಎಷ್ಟು ಎಕರೆ
ಇಲ್ಲಿ
ಅಡಿಕೆ ಬೆಳೆ, ಮೆಕ್ಕೆಜೋಳ,
ಬೆಳೀತಾರೆ?
ಅಡಿಕೆ, ಮೆಕ್ಕೆಜೋಳ, ನೀರುಳ್ಳಿ, ಹತ್ತಿ.
ಈರುಳ್ಳಿ, ಹತ್ತಿ, ಜೋಳ.
ನಮ್ಮದು ಗಡಿಮಾಕುಂಟೆ ಕೆರೆ ಸುಮಾರು ಇಮಾಮ್ ಸಾಹೇಬರು ಕಟ್ಟಿರೋದಂಥ ಕೆರೆ ಇದು. ಅಂದರೆ ನಮ್ಮ ಸ್ವತಂತ್ರ ಪೂರ್ವದಲ್ಲಿ ದಿವಾನರ ಕಾಲದಲ್ಲಿ ಆಗಿರ್ತಕ್ಕಂಥ ಕೆರೆಗಳು ನಮ್ಮ ತಾಲೂಕಿನಲ್ಲಿ ಗಡಿಮಾಕುಂಟೆ, ತುಪ್ಪತಳ್ಳಿ, ಸಂಗನಹಳ್ಳಿ 3 ಕೆರೆಗಳು. ಅದರಲ್ಲಿ ಪ್ರಮುಖವಾದ ಕೆರೆ ನಮ್ಮ ಗಡಿಮಾಕುಂಟೆ. ಪ್ರಮುಖವಾದ ಕೆರೆ ಅನ್ನೋದಕ್ಕೆ ನಮ್ಮಲ್ಲಿ 20ರಿಂದ 25 ಕಿಲೋಮೀಟರ್ ಸರೌಂಡಿಂಗ್ ಕೂಡ್ಲಿಗಿ, ಮೊಳಕಾಲ್ಮೂರು ಜೊತೆಗೆ ಜಗಳೂರು ತಾಲೂಕು ಸಂಪೂರ್ಣ 20ರಿಂದ 25 ಕಿಲೋಮೀಟರ್ ವಾಟರ್ ಲೆವೆಲ್ ಎಲ್ಲ ಬೋರ್ಗಳು ರೀಚಾರ್ಜ್ ಆಗ್ತಕ್ಕಂಥ ಒಂದು ಕೆರೆ. ಅಂದರೆ ಈ ಇಷ್ಟು ನೆರೆ ಈಗ ಒಂದು ಈ ಅಂತರ್ಜಲವನ್ನು ಜಾಸ್ತಿ 800-1000 ಅಡಿ ಹೋಗ್ತಕ್ಕಂಥ ಬೋರ್ವೆಲ್ಗಳು ಈಗೆಲ್ಲ ಹೆಚ್ಚು ಕಮ್ಮಿ 100, 150, 200 ಅಡಿಗೆ ನೀರು ಸಿಗ್ತಾ ಇದಂಥ ಒಂದು ಒಳ್ಳೆ ಕೆರೆಗಳು ಇದು. ಜೊತೆಗೆ ಸರ್ಕಾರ ತಂದಿರತಕ್ಕಂಥ 57 ಕೆರೆ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅನುಷ್ಠಾನ ಕೊಟ್ಟರು ಇದನ್ನು. ಯಡಿಯೂರಪ್ಪನವರು, ಕುಮಾರಸ್ವಾಮಿ ಅವರು ಆ ಫಂಡನ್ನು ರಿಲೀಸ್ ಮಾಡಿದರು. ಅದೇ ರೀತಿಯಾಗಿ ನಮ್ಮ ತಾಲೂಕಿನಲ್ಲಿ 3 ಜನ ಶಾಸಕರು ಬಂದೋದರು. ರಾಜೇಶ್ ಅವರು, ರಾಮಚಂದ್ರಪ್ಪನವರು. ರಾಜೇಶ್ ಅವ್ರ ಕಾಲದಲ್ಲಿ ಇದೊಂದು ಕೆರೆಗಳನ್ನು ಹುಟ್ಟುಹಾಕಿದರು. ದೇವೇಂದ್ರಪ್ಪನವರು, ರಾಮಣ್ಣವರು ಇದಕ್ಕೆಲ್ಲ ಹಣಕಾಸಿನ ರಿಲೀಸ್ ಮಾಡಿದರು. ದೇವೇಂದ್ರಪ್ಪನವರು ಈ ಲೋಕಾರ್ಪಣೆ ಮಾಡಿದರು.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಲ್ಲಿಕಾರ್ಜುನ. ಮಲ್ಲಿಕಾರ್ಜುನ, ನಿಜಕ್ಕೂ ಒಂದು ಐತಿಹಾಸಿಕ ಹಿನ್ನೆಲೆ ಇರುವಂತಹ ಕೆರೆ ಇದು, ಜೀವ ಜಲ ಆಗಿದೆ ಅಲ್ಲಿನ ಭಾಗದ ಜನರಿಗೆ. ಬಟ್ ಯಾಕಿಷ್ಟು ನಿರ್ಲಕ್ಷ್ಯವನ್ನ ತೋರ್ತಿದ್ದಾರೆ ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳು? ಏನ್ ಮಾಡ್ತಿದ್ದಾರೆ ಅಂತ ಅವರೆಲ್ಲ?
ಅಖಿಲೇಶ್, ಏನಂತಂದ್ರೆ ಸ್ವತಂತ್ರ ಪೂರ್ವದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಕೆರೆ ಇದು. ಅಂದ್ರೆ ಆ ಜಗಳೂರು ಅಂತಂದ್ರೆ ಪೂರ್ತಿ ಬರಪೀಡಿತ ತಾಲೂಕು ಆಗಿರ್ತಕ್ಕಂಥದ್ದು. ಅಂದ್ರೆ ಅತಿ ಹೆಚ್ಚು ಬರಕ್ಕೆ ಒಳಗಾಗಿರ್ತಕ್ಕಂಥ ತಾಲೂಕು ಅಂದ್ರೆ ಒಂದು JagalurTaluk. ಆದ್ರೆ ಅಂತ ಒಂದು ತಾಲೂಕಿಗೆ ಇಮಾಮ್ ಸಾಹೇಬ್ರು ಏನಂದ್ರೆ ಸ್ವತಂತ್ರ ಪೂರ್ವದಲ್ಲಿ ಒಂದು ಕೆರೆಯನ್ನ ನಿರ್ಮಾಣ ಮಾಡ್ತಾರೆ. ಅಂದ್ರೆ ಈ ಭಾಗದ ಜನರಿಗೆ ನೀರಿನ ಅವಶ್ಯಕತೆ ತುಂಬಾ ಇರುತ್ತೆ, ಮತ್ತೆ ಈ ಭಾಗದ ಜನರು ಕೃಷಿ ಚಟುವಟಿಕೆಗಳಿಗೆ ಮತ್ತೆ ಕುಡಿಯುವ ನೀರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕೆರೆಯನ್ನ ನಿರ್ಮಾಣ ಮಾಡ್ತಾರೆ. ಆದ್ರೆ ಆ ಕೆರೆ ಈಗ ಏನು ಸಂಪೂರ್ಣವಾಗಿ ಬಿರುಕು ಬಿಡುವಂತ ಒಂದು ಕೆಲಸ ನಡೀತಾ ಇದೆ. ಅಂದ್ರೆ ಏನು ಗಡಿಮಾಕುಂಟೆ ಕೆರೆ ಏನಿದೆ ಬಿರುಕು ಬಿಟ್ಟು ಅಲ್ಲಿರ್ತಕ್ಕಂತಹ ನೀರೇನಿದೆ ಸಂಪೂರ್ಣವಾಗಿ ಪೋಲಾಗುವಂತದ್ದು, ಮತ್ತೆ ಆ ಭಾಗದಲ್ಲಿರ್ತಕ್ಕಂಥ ಜನರಿಗೆ ತುಂಬಾನೇ ಸಮಸ್ಯೆ ಆಗುವಂತ ಒಂದು ಸಂದರ್ಭ ನಿರ್ಮಾಣ ಆಗಿದೆ. ಇಷ್ಟಾದ್ರೂ ಕೂಡ ಸ್ಥಳೀಯ ಶಾಸಕರಾಗಿರ್ಬೋದು ಮತ್ತು ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳು ಯಾವುದೇ ರೀತಿಯ ಒಂದು ಕ್ರಮವನ್ನು ಕೈಗೊಂಡಿಲ್ಲ. ಇನ್ನೊಂದು ವಿಚಾರ ಏನಂತಂದ್ರೆ ಇದಕ್ಕೆ ಸರಿ ಮಾಡ್ಲಿಕ್ಕೆ ಅಂತಾನೆ ಈಗ ಅಮೌಂಟ್ ರಿಲೀಸ್ ಕೂಡ ಆಗಿದೆ. ಅಂದ್ರೆ ಫಂಡ್ ಕೂಡ ರಿಲೀಸ್ ಆಗಿರ್ತಕ್ಕಂಥದ್ದು. ಫಂಡ್ ರಿಲೀಸ್ ಆದ್ರೂ ಕೂಡ ಈ ಸಂಬಂಧಪಟ್ಟಂತೆ ಅಧಿಕಾರಿಗಳು ನಿರ್ಲಕ್ಷ್ಯವನ್ನು ತೋರಿಸ್ತಕ್ಕಂಥದ್ದು. ಯಾಕಂದ್ರೆ ಸುಮಾರು ಗಡಿಮಾಕುಂಟೆ ಒಂದು ಕೆರೆ ಏನಿದೆ ಈ ಭಾಗದಲ್ಲಿ ಗೌರಿಪುರ, ಕೆಳಗೋಟೆ, ಹನುಮಂತಾಪುರ, ಕೆಂಚನಹಳ್ಳಿ, ರಂಗಾಪುರ, ತಮಲೆಹಳ್ಳಿ, ಚಿಕ್ಕುಜಿದಿ ಹೀಗೆ ಸುಮಾರು 10-15 ಊರುಗಳು ಈ ಒಂದು ಕೆರೆಯನ್ನ ಏನು ನಂಬಿಕೊಂಡು ಜೀವನ ಮಾಡ್ತಕ್ಕಂಥದ್ದು. ಯಾಕಂದ್ರೆ ಈ ಭಾಗದಲ್ಲಿ ಈ ಕೆರೆಗೆ ನೀರಿದ್ರೆ ಮಾತ್ರನೇ ಆ ಭಾಗದಲ್ಲಿ ಏನು ಕೊಳೆ ಬಾವಿಯಲ್ಲಿ ನೀರು ಅಂತರ್ಜಲ ಮಟ್ಟ ಹೆಚ್ಚಾಗುವಂಥದ್ದು. ಅಲ್ಲದೆ ಅದನ್ನು ನಂಬಿಕೊಂಡಂತಹ ರೈತರು ಕೂಡ ಹಲವಾರು ರೀತಿಯಂತಹ ಬೆಳೆಗಳನ್ನು ಬೆಳೀತಕ್ಕಂಥದ್ದು. ಅಂದ್ರೆ ಹತ್ತಿ ಆಗಿರ್ಬೋದು, ರಾಗಿ ಆಗಿರ್ಬೋದು ಮತ್ತು ಮೆಕ್ಕೆಜೋಳ, ಸೊ ಈ ತರ ಒಂದು ಬೆಳೆಗಳನ್ನ ಬೆಳೀತಿದ್ದಾರೆ. ಆದ್ರೆ ಈಗೇನು 57 ಕೆರೆ ನೀರು ತುಂಬಿಸುವಂತ ಏನು ಯೋಜನೆ ಇದೆ, ಅಂದ್ರೆ ತುಂಗಭದ್ರಾ ನದಿಯಿಂದ ಏನು ನೀರು ತುಂಬಿಸುವಂತ ಒಂದು ಯೋಜನೆ ಇದೆ. ಆ ನೀರು ತುಂಬಿಸುವಂತ ಯೋಜನೆಗೆ ಗಡಿಮಾಕುಂಟೆ ಕೆರೆ ಕೂಡ ನೀರು ಬರ್ತಾ ಇದೆ. ಆದ್ರೆ ಬಂದಂತ ನೀರು ಎಲ್ಲಿ ಹೋಗುತ್ತೆ ಅನ್ನುವಂಥದ್ದು ಹುಡುಕ್ತಾ ಹೋದ್ರೆ ಈ ತರ ಒಂದು ಬಿರುಕು ಬಿಟ್ಟು ಕೆರೆ ಸಂಪೂರ್ಣವಾಗಿ ನೀರು ಪೋಲಾಗ್ತಕ್ಕಂಥದ್ದು. ಈ ಸಂಬಂಧಪಟ್ಟಂತೆ ಏನು ಶಾಸಕರು ಕೂಡ ಸ್ಥಳಕ್ಕೆ ಬಂದ್ರು. ಅಂದ್ರೆ 2004ರಲ್ಲಿ ಕೂಡ ಇದೇ ರೀತಿಯಾದ ಒಂದು ಸಮಸ್ಯೆ ಆಗಿತ್ತು. ಆ ಸಂದರ್ಭದಲ್ಲಿ ಅದನ್ನ ಸರಿಪಡಿಸುವ ಅಥವಾ ದುರಸ್ತಿಪಡಿಸುವ ಒಂದು ಕೆಲಸ ಕೂಡ ಆಗಿತ್ತು. ಅದಾದ ನಂತರದಲ್ಲಿ ಸ್ಥಳೀಯ ಶಾಸಕರು ಕೂಡ ಈ ಸಂಬಂಧಪಟ್ಟಂತೆ ಒಂದು ಮಾಹಿತಿ ಕೂಡ ಇದೆ. ಅಂದ್ರೆ ಇಷ್ಟೆಲ್ಲ ಏನು ಕೆರೆ ಬಿರುಕು ಬಿಟ್ಟು ನೀರು ಪೋಲಾಗ್ತಾ ಇದೆ, ಪೋಲಾದ್ರೂ ಕೂಡ ಸಂಬಂಧಪಟ್ಟಂತ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಮತ್ತು ಆ ಭಾಗದಲ್ಲಿರ್ತಕ್ಕಂಥ ಸುಮಾರು 10-15 ಹಳ್ಳಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನುವಂತ ಒಂದು ಉದ್ದೇಶ ಇತ್ತು. ಸೊ ಆ ಉದ್ದೇಶವನ್ನ ಏನು ಕಣ್ಣು ಮುಚ್ಚಿಕೊಂಡು ಕೂತಿದ್ದಾರಾ ಅನ್ನುವಂತ ಒಂದು ಪ್ರಶ್ನೆ ಎದುರಾಗ್ತಾ ಇದೆ. ಆದ್ರೆ ಅದ್ರ ಜೊತೆಗೆ ಮತ್ತೆ ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳು ಕೂಡ ಮೊನ್ನೆ ಅಷ್ಟೇ ನಾವು ಫೋನ್ ಮಾಡಿ ತಿಳಿಸಿದ್ವಿ, ಈ ತರ ಒಂದು ಸಮಸ್ಯೆ ಆಗಿದೆ, ಬಂದು ಅದೊಂದು ದುರಸ್ತಿ ಮಾಡ್ಕೊಡಿ ಅಂತಂತ. ಅವ್ರು ಹೇಳ್ತಕ್ಕಂಥದ್ದು ಅವ್ರು ಹೌದು, ಆ ವಿಚಾರ ನಮಗೂ ಕೂಡ ಗೊತ್ತಿದೆ, ಆದ್ರೆ ಆ ಫಂಡ್ ರಿಲೀಸ್ ಆಗಿದೆ, ನಮಗೆ ಒಂದು ಸಮಯ ಕೂಡಿಲ್ಲ, ಹಾಗಾಗಿ ಆ ತಕ್ಷಣಕ್ಕೆ ಅದನ್ನ ಏನು ಸರಿ ಮಾಡ್ಕೊಡ್ತೀವಿ ಅನ್ನೋ ಒಂದು ಕೇವಲ ಭರವಸೆಯನ್ನ ನೀಡಿದ್ರೆ ಬಿಟ್ಟರೆ ವಿನಃ ಯಾವುದೇ ರೀತಿಯಾದಂತಹ ಅದನ್ನ ಕ್ರಮ ಕೈಗೊಳ್ಳಲಿಕ್ಕೆ ಮುಂದಾಗಿರ್ತಕ್ಕಂಥ ನಿಜಕ್ಕೂ ಬೇಸರದ ಸಂಗತಿ ಅಂತ ಹೇಳಬಹುದು ಅಖಿಲೇಶ್.
ಓಕೆ, ಎಸ್, ಧನ್ಯವಾದಗಳು ಮಲ್ಲಿಕಾರ್ಜುನ್ ತಮ್ಮೆಲ್ಲ ಮಾಹಿತಿಗೆ.